ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರೇಗೌಡ ಅಂತ.
ಆಸ್ಪತ್ರೆ ಬಗ್ಗೆ ಏನು ಹೇಳ್ತಿದ್ದೀರಾ?
ಆಸ್ಪತ್ರೆ ಬಗ್ಗೆ ಏನು ಹೇಳೋದಂದರೆ, ಆಸ್ಪತ್ರೆ ಸ್ವಲ್ಪ ಚೆನ್ನಾಗಿ ನೋಡ್ತಾರೆ ನಮ್ಮ ಡಾಕ್ಟ್ರು, ಒಳ್ಳೆ ಹಾಸ್ಪಿಟ್ಲು. ಹಾಗಾಗಿ ನಮ್ದು ಏನಾಗದೆ ಅಂದರೆ, ಕೆಲವು ಹೇಳ್ಬೋದು, ಕೆಲವು ಹೇಳ್ತಾರೆ ಒಳ್ಳೆ ಹಾಸ್ಪಿಟ್ಲ್ ಹಂಗೆ ಹಿಂಗೆ ಹಣ ಈ ಥರ ಮಾಡ್ತಾರೆ, ಹಂಗೆ ಮಾಡ್ತಾರೆ, ದುಡ್ಡು ಜಾಸ್ತಿ ಹೊಡಿತಾರೆ ಅಂತೇನೇನೋ ಹೇಳ್ತಾರೆ. ಆದರೂ ಆಗಲ್ಲ ಇದು. ಇದು ಪ್ರೈವೇಟ್ ಆಸ್ಪತ್ರೆ ಆದ್ರೂ ಸಾರ್ವಜನಿಕ ಆಸ್ಪತ್ರೆ ಥರ ಆಗಿದೆ. ನಮಗೆ ಕೈ ಎಟುಕ್ಸೋದು, ನಮ್ಗೆ ಏನಾದ್ರು ಬಿಲ್ ಕೊಟ್ಟಾಗ ಸರ್ ಈ ಥರ ಆಗದೆ, ಅವರು ಬಡವರು ಅಂದರೆ ಅವರು ದುಡ್ಡೇ ಇಸ್ಕೊಳ್ಳೋದಿಲ್ಲ. ಬೇಕಾದ್ರೆ ಮೆಡಿಸಿನ್ ಚಾರ್ಜ್ ಹಾಕ್ಸ್ಬಿಡ್ತಾರೆ, ದುಡ್ಡು ಇಸ್ಕೊಳ್ಳೋದಿಲ್ಲ, ಏನೂ ಇಲ್ಲ, ಹಂಗೆ ಕಳಿಸ್ಕೊಡ್ತಾರೆ. ಮತ್ತು ಚೆನ್ನಾಗಿ ಮೆಡಿಸಿನ್ ಎಲ್ಲ ಸಿಗ್ತದೆ, ಒಳ್ಳೆ ಚೆನ್ನಾಗಿ ನೋಡ್ತಾರೆ, ಒಳ್ಳೆ ಡಾಕ್ಟ್ರು ಅವರು. ಅವರಿಂದ ನಮ್ಮ ಜನಗಳು ಜೀವನ ಎಷ್ಟೋ ಉಳೀತಾ ಇದೆ. ಜೀವ ಹೋಯ್ತಿದ್ದ ಜೀವಗಳು ನಮ್ಮ ಇದೇ ಪಕ್ಕದಲ್ಲಿ ಮೂಕ್ನಳ್ಳಿ ನಮ್ಮ ವಾಸಣ್ಣ ಅಂತ ಇದ್ದರು. ಅವ್ರು ಇದೇ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟು ಮೈಸೂರಿಗೆ ಹೋಗ್ಬೇಕಾದ್ರೆ ಅವ್ರ ಜೀವನೇ ಹೊಂಟೋಯ್ತದೆ ಅಂತ ಹೇಳಿದರು. ಸದ್ಯ ಹೆಂಗೋ ಇಲ್ಲಿ ಇರೋದ್ರೊಳಗೆ ಅವರು ಅವ್ರ ಜೀವ ಇನ್ನೂ ಅದೇ ಚೆನ್ನಾಗವ್ರೆ. ಎಕ್ಸಾಂಪಲ್ ಇದು ಅವ್ರಿಗೆ, ಅವ್ರದ್ದೊಂದು ನಮಗೆ. ಅದರಿಂದ ನಮ್ಮ ಹಾಸ್ಪಿಟ್ಲು ನಮಗೋಸ್ಕರ ಅದೇ. ನಾವು ಎಷ್ಟೊತ್ತಿನ ರಾತ್ರಿಯಲ್ಲಿ ಎಷ್ಟೊತ್ತಲ್ಲಿ ಬಂದು ಫೋನ್ ಮಾಡಿ ನಮಗೆ ಕಷ್ಟ ಈ ಥರ ಅದೇ ಅಂದ್ರೂ ಕರೆದು ನಮ್ಮನ್ನು ಒಳ್ಳೆ ಚಿಕಿತ್ಸೆ ಕೊಡಿಸ್ತಾರೆ. ಮತ್ತು ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೇದಾಗಿ ನೋಡ್ತಾರೆ. ಒಳ್ಳೆ ಹಾಸ್ಪಿಟ್ಲು ನಮಗೋಸ್ಕರ, ನಮ್ಮ ಜನತೆಗೋಸ್ಕರ, ನಮ್ಮ ಹುಣಸೂರು ತಾಲೂಕಿನ ಜನತೆಗೋಸ್ಕರ ಈ ಹಾಸ್ಪಿಟ್ಲ್ ಇರೋದು. ಈ ಹಾಸ್ಪಿಟ್ಲ್ ಆಗಿರೋದು ನಮ್ಮ ಪುಣ್ಯ, ನಮ್ಮ ಪೂರ್ವ ಜನ್ಮದ ನಮ್ಮ ಪುಣ್ಯ ಇದು. ನಮ್ಮ ಹಾಸ್ಪಿಟ್ಲು ಅಂತ ಹೇಳ್ಕೊಳ್ಳೋಕ್ಕೆ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ ಇದನ್ನು. ಕಾವೇರಿ ಹಾಸ್ಪಿಟ್ಲು ಅಂದರೆ ಇದು ನಮಗೆ ಒಳ್ಳೆ ಹಾಸ್ಪಿಟ್ಲು, ನಮ್ಮ ಜೀವನ, ನಮ್ಮ ಜೀವ ರೂಪಿಸೋಂಥ ಹಾಸ್ಪಿಟ್ಲ್ ಇದು. ನಮ್ಮ ಡಾಕ್ಟ್ರು ಅಂತವ್ರೆ ಅವರು, ನಾವು ಹೋಗೋ ಜೀವ ಉಳಿಸೋಂಥ ಡಾಕ್ಟ್ರು. ಈ ಕೆಲವ್ರು ಹೇಳ್ತಾರೆ ದುಡ್ಡು ಜಾಸ್ತಿ ತಗೋತಾರೆ ಅಲ್ಲಿ, ಕಾಸ್ಟ್ಲಿ ಅಲ್ಲಿ, ಅಲ್ಲಿಗೆ ಯಾಕೆ ಹೋಯ್ತೀರಿ, ಇಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತ ಹೇಳ್ತಾರೆ. ಯಾವ ಕಾಸ್ಟ್ಲಿನೂ ಅಲ್ಲ, ಒಳ್ಳೆ ಡಾಕ್ಟ್ರು. ದುಡ್ಡು ಬಡವ ಬಗ್ಗ, ನಾವು ಬಡವ ಸರ್ ನಾನು ಕೈ ಕೊಡೋಕ್ಕಾಗೋದಿಲ್ಲ ಅಂದರೆ ಮೆಡಿಸಿನ್ ಚಾರ್ಜ್ ತಗೋತಾರೆ, ಕಳಿಸ್ತಾರೆ. ಅಲ್ಪ ಸ್ವಲ್ಪ ಕೊಟ್ಟರೆ ಈ ಥರ ಆಗಿದೆ ಸರ್, ನಾನು ಈ ಥರ ಕೊಡ್ತೀನಿ, ಇಷ್ಟೇ ಕೊಡೋಕ್ಕಾಗೋದು ನನಗೆ ಅಂತ ಈಸ್ಕೊಂಡು ನಮ್ಮನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸ್ಕೊಡ್ತಾರೆ.
ನಿಮಗೂ ಡಾಕ್ಟ್ರು ಸರ್ಗೂ ಒಡನಾಟ ಹೇಗಿದೆ ನಿಮ್ಮೂರ ಜನತೆಗೆ?
ನಮ್ಮ ಊರಿನ ಜನತೆಗೂ ನಮಗೂ ಭಾರಿ ಚೆನ್ನಾಗಿದೆ, ಒಳ್ಳೆ ಕ್ಲೋಸ್ ಆಗಿದ್ದಾರೆ, ಅಣ್ಣ ತಮ್ಮಂದಿರ್ತಾರೆ ಇದ್ದಾರೆ.
ಈಗ ಮತ್ತೆ ಈ ಆಸ್ಪತ್ರೆ ನೀವೆಲ್ಲ TV ಮಾಧ್ಯಮದೆಲ್ಲ ನೋಡ್ತಾ ಇದ್ದೀರಾ, ಈ ಆಸ್ಪತ್ರೆ ಅನಧಿಕೃತ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ ಸರ್, ಅದೆಲ್ಲ ಸುಳ್ಳು, ಅದು ಸುಳ್ಳು. ಅನಧಿಕೃತ ಅನ್ನೋದೆಲ್ಲ ಸುಳ್ಳು, ಸುಳ್ಳು ಮಾಹಿತಿ ಅದು. ಬೇಕು ಬೇಡ ಅನ್ನೋ ಯಾರೋ ನಾಲ್ಕು ಜನ ಕಿಡಿಗೇಡಿಗಳು ಮಾತಾಡ್ಬೋದು ಆ ಮಾತನ್ನು. ಒಳ್ಳೆ ಜನ ಯಾರೂ ಮಾತಾಡಲ್ಲ ಸರ್. ಒಳ್ಳೆ ಹಾಸ್ಪಿಟ್ಲು, ಒಳ್ಳೆ ಡಾಕ್ಟ್ರು.
ನಿಮ್ಮ ಹೆಸರು?
ಚಂದ್ರೇಗೌಡ.
ಹೆಸರು?
ನನ್ನ ಹೆಸರು ಜಗದೀಶ್ ಅಂತ.
ಯಾವ ಊರು?
ನಮ್ಮದು ಪಿರಿಯಾಪಟ್ಟಣ.
ಹಾಂ.
ನಮ್ಮ ಈ ಕಾವೇರಿ ಆಸ್ಪತ್ರೆ ಇದೆಯಲ್ಲ, ಇದಕ್ಕೆ ನಮ್ಮ ಪಿರಿಯಾಪಟ್ಟಣ ಮತ್ತು ನಮ್ಮ ಈ ಸುತ್ತಮುತ್ತಲ ತಾಲೂಕಿಗೆ ತುಂಬ ಅನುಕೂಲ ಆಗಿದೆ. ನಮ್ಮ ಪಿರಿಯಾಪಟ್ಟಣದಿಂದ ಯಾವುದಾದ್ರೂ ಎಮರ್ಜೆನ್ಸಿ ಕೇಸ್ ಬಂತು ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲು ಯಾವತ್ತು ಹೋದ್ರೂ ಮೈಸೂರಿಗೆ ಹೋಗಿ, ಚಿಕ್ಕ ಪುಟ್ಟದಕ್ಕೂ ಮೈಸೂರಿಗೆ ಹೋಗಿ ಮೈಸೂರಿಗೆ ಹೋಗಿ ಅಂತ ಮೈಸೂರಿಗೆ ರೆಫರ್ ಮಾಡ್ತಾರೆ. ಸೊ ನಾವು ಅಲ್ಲಿಂದ ಇಲ್ಲಿಂದ ಮೈಸೂರಿಗೆ ಹೋಗೋಷ್ಟರಲ್ಲಿ ಅರ್ಧ ಪೇಷೆಂಟ್ಗಳೇ ಡೆತ್ ಆಗಿರೋದು ತುಂಬ ಉದಾಹರಣೆಗಳಿದೆ. ಈ ಕಾವೇರಿ ಹಾಸ್ಪಿಟ್ಲು ಓಪನ್ ಆದಾಗಲಿಂದ ನಮ್ಮ ಪಿರಿಯಾಪಟ್ಟಣ ಮತ್ತು ಹುಣಸೂರು ಜನತೆಗೆ ತುಂಬ ಅನುಕೂಲವಾಗಿದೆ. ಸೊ ನಮ್ಮ ಇದರಲ್ಲಿ ನಮ್ಮ ಪಿರಿಯಾಪಟ್ಟಣ ತಾಲೂಕಲ್ಲಿ ನಮ್ಮ ರಿಲೇಷನ್ನೇ ಒಬ್ಬರಿಗೆ ತುಂಬ ಇದಾಗಿತ್ತು. ಏನಾಗಿತ್ತು, ಆಪ್ರೇಷನ್ ಮಾಡಬೇಕಿತ್ತು. ಅವರು ಮೈಸೂರಲ್ಲಿ ಅದಕ್ಕೆ 72,000 ರೂಪಾಯಿ ಆಗುತ್ತೆ ಅಂತ ಹೇಳಿದರು. ನಾವು ಹಿಂಗೆ ಇಲ್ಲಿ ಆಪ್ರೇಷನ್ ಮಾಡ್ತಾರೆ ಅಂತ ಬಂದು ಕೇಳಿ ನೋಡಿದಾಗ ಇವರು 35,000 ರೂಪಾಯಿಗೆ ಅಂತ ಹೇಳಿದ್ರು. ಆಮೇಲೆ ಅದ್ರ ಜೊತೆಲಿದ್ದು, ಸೊ ನಾವೊಂದು ಸ್ವಲ್ಪ ಬಡವರು, ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಕೇಳಿದ್ದಕ್ಕೆ ಆಯಿತು, ನಿಮಗೆ 30,000 ರೂಪಾಯಿಗೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಕೊಟ್ರು. ಈಗ ನಾವು ಮೈಸೂರಿಗೆ ಹೋಗಿ ಅಲ್ಲೆಲ್ಲ ವೆಯ್ಟ್ ಇದು ಮಾಡಿ ಏನಂದರೆ ಅಲ್ಲಿ ನಾವು ಸ್ಟೇ ಮಾಡಿ ಅದು ಊಟ ತಿಂಡಿ ಅದೆಲ್ಲ ಎಕ್ಸ್ಟ್ರಾ ಬರ್ತಾಯಿತ್ತು. ಸೊ ಇಲ್ಲಿ ನಮಗೆ ತುಂಬ ಅನುಕೂಲ ಇದೆ. ಈ ಕಾವೇರಿ ಹಾಸ್ಪಿಟ್ಲಿಂದ ತುಂಬ ಬಡಬಗ್ರಿಗಂತೂ ತುಂಬಾ ಅನುಕೂಲವಾಗಿದೆ. ಈಗ ಗೌರ್ಮೆಂಟ್ ಹಾಸ್ಪಿಟ್ಲ್ ಯಾವ ಲೆವೆಲಿಗೆ ಟ್ರೀಟ್ಮೆಂಟ್ ಇದು ಮಾಡ್ತಾರೋ, ಚಾರ್ಜ್ ಮಾಡ್ತಾರೋ ಅದಕ್ಕಿಂತ ಅದೇ ಥರ ಇಲ್ಲಿ ನಮ್ಮಲ್ಲಿದೆ. ತುಂಬ ಅನುಕೂಲ ಆಗ್ತಾಯಿದೆ ನಮ್ಮ ಇದಕ್ಕೆ, ನಮ್ಮ ಜನತೆಗೆ. ಅದು ನಮ್ಮ ಪಿರಿಯಾಪಟ್ಟಣ ತಾಲೂಕಿಂದ ಯಥೇಚ್ಛವಾಗಿ ಎಲ್ಲರೂ ಈ ಕಾವೇರಿ ಹಾಸ್ಪಿಟ್ಲನ್ನೇ ನಂಬ್ಕೊಂಡಿದ್ದಾರೆ ಸರ್.
ಮತ್ತು ಮೈಸೂರು ಹಾಸ್ಪಿಟ್ಲಿಗಿಂತ ನಿಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲ ಹಣ ಇದು ವೆಚ್ಚಗಳು ದುಬಾರಿ ಅಂತಾರಲ್ಲ?
ಸರ್, ದುಬಾರಿ ಏನಿಲ್ಲ. ನಾನು ನಮ್ಮ ಇದರಲ್ಲಿ ಒಂದು ನಮ್ಮ ರಿಲೇಷನ್ಗೆ ಒಂದು 20 ಜನಕ್ಕೆ ನಾನು ಆಪ್ರೇಷನ್ ಮಾಡಿಸಿದ್ದೀನಿ ಇದೇ ಹಾಸ್ಪಿಟ್ಲಲ್ಲಿ. ಸೊ ಅಲ್ಲಿಗೂ ಇಲ್ಲಿಗೂ ಹೋಲ್ಸ್ಕೊಂಡ್ರೆ ಅಲ್ಲಿ ಒಂದು 70,000 ಇದ್ದರೆ ಇಲ್ಲಿ 30,000 ಇದೆ. ಸೊ ಅಷ್ಟಾದರೂ ಮೆಡಿಷನ್ನು ಅದು ಎಲ್ಲ ಬಂದು ಅವ್ರಿಗೊಂದು 25,000 ರೂಪಾಯಿ ಇರುತ್ತೆ. ಅದಕ್ಕೆ 25,000 ರೂಪಾಯಿನಲ್ಲಿ 25, 28,000 ರೂಪಾಯಿನ ಅಷ್ಟು ಆಗಿರುತ್ತೆ. 1,000 2,000 ಅವ್ರಿಗೆ ಉಳಿಸ್ಕೊಂಡು ಅಷ್ಟೇ ಮಾತ್ರ ಮಾಡ್ತಾಯಿದ್ದಾರೆ. ದುಂದು ವೆಚ್ಚ ಏನು ಮಾಡ್ತಾಯಿಲ್ಲ ಇಲ್ಲಿ. ಅತಿ ಯಥೇಚ್ಛವಾಗಿ ಇವರೇನು ಟ್ರೀಟ್ಮೆಂಟ್ಗೆ ಚಾರ್ಜ್ ಮಾಡೋದಾಗಲಿ, ಈ ಕೆಲವೊಂದು ನಾನು ಮಾಧ್ಯಮದಲ್ಲೆಲ್ಲ ನೋಡಿದೆ, ಏನಂದರೆ ಅವ್ರು ಬರ್ತಿದ್ದಂಗೆ ಹೋಗಿ ICUಗೆ ಅಡ್ಮಿಟ್ ಆಗು, ICUಗೆ ಅಡ್ಮಿಟ್ ಆಗು ಅಂತ ಹೇಳ್ತಾರೆ ಅಂತ. ಇಲ್ಲಿ ಬಂದವ್ರನ್ನ ಯಾರನ್ನೂ ಅವರು ಎಮರ್ಜೆನ್ಸಿನಲ್ಲಿ ಟ್ರೀಟ್ಮೆಂಟ್ ಮಾಡ್ದೇ ICUಗೆ ತಗೊಳ್ಳಲ್ಲ. ICUಗೆ ಏನು ಆ ಪೇಷಂಟ್ ಇರುತ್ತೆ, ICU problem ಇದ್ದರೆ ಮಾತ್ರ ತಗೊಳ್ತಾರೆ ಹೊರತು ಇಲ್ಲಿ ಡೈರೆಕ್ಟಾಗಿ ಕರ್ಕೊಂಡೋಗಿ ಅಲ್ಲಿ ಚಾರ್ಜ್ ಮಾಡೋದು, ಈಗ ಬೇರೆ ಕಡೆ ಮಾಡ್ತಾರಲ್ಲ ಹಂಗೆ ಚಾರ್ಜ್ ಮಾಡೋದು, ಆ ಥರ ಎಲ್ಲ ಇಲ್ಲಿ ಮಾಡ್ತಾಯಿಲ್ಲ. ಇಲ್ಲಂತೂ ಬಡಬಗ್ಗರಿಗೆ ತುಂಬ ಅನುಕೂಲ ಆಗಿದೆ ಸರ್ ಈಗ ಆಸ್ಪತ್ರೆಯಲ್ಲಿ. ಈ ಆಸ್ಪತ್ರೆ ಇರೋದು ಹುಣಸೂರು ಜನತೆ ಮತ್ತು ಪಿರಿಯಾಪಟ್ಟಣ ಈ ಸುತ್ತಮುತ್ತಲ ಜನಗಳಿಗೆ ಒಂದು ಏನಂದರೆ ನಮ್ಮ ಈ ಹಾಸ್ಪಿಟ್ಲ್ ಓಪನ್ ಆಗಿರೋದು ಪುಣ್ಯ ಅಂತ ಹೇಳಬೇಕು ಅವ್ರಿಗೆ. ಅದರಲ್ಲೂ ಡಾಕ್ಟರ್ ಲೋಹಿತ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ರಾತ್ರಿ 12 ಗಂಟೆ 1 ಗಂಟೆಯಲ್ಲಿ ನಾವು ಫೋನ್ ಮಾಡಿ, ಸರ್ ಹಿಂಗೆ ಹಿಂಗಾಗಿದೆ ಅಂತ ಹೇಳಿದ್ರೆ, ಆಯಿತು ಕಳಿಸ್ರು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಅವರು ಬಂದು ಅಷ್ಟೊತ್ತಿನ ರಾತ್ರಿಯಲ್ಲೇ ಬಂದು ಅವರು ಪೇಷಂಟ್ನ ನೋಡಿ ಟ್ರೀಟ್ಮೆಂಟ್ ಮಾಡಿ ಹೋಗ್ತಾರೆ. ನಮಗೆ
ಈ ಜಾಗದ ಬಗ್ಗೆ ಏನು ಸಮಸ್ಯೆ, ಏನು ಸಮಸ್ಯೆ ಆಗ್ತಾ ಇರೋದು?
ಸರ್, ಇಲ್ಲೇನೋ ಸಾರ್ವಜನಿಕ ಆಸ್ತಿ ಇದನ್ನು ಏನು ರಸ್ತೆ ಇದನ್ನು ಇದು ಮಾಡಿದ್ದಾರೆ, ಆಸ್ತಿ ಮೇಲೆ ಇದು ಮಾಡಿದ್ದಾರೆ ಅಂತ. ಇದು ಈ ಲೇಔಟ್ ಪೂರ್ತಿ ಅಂದರೆ ಇವ್ರದೇನೆ ಇದಿರೋದು, ತಗೊಂಡಿರೋದು. ಆ ಥರ ಯಾವುದೇ ಅಕ್ರಮಗಳು ಇಲ್ಲಿ ನಡೆದಿಲ್ಲ ಸರ್.
ಒಟ್ಟಲ್ಲಿ ಇದು ಅಧಿಕೃತವಾಗಿ ಅಧಿಕೃತವಾಗಿದೆ ಹಾಸ್ಪಿಟ್ಲು ಅಂತ ಹೇಳಿ ನಿಮ್ಮ ಹೆಸರು?
ಅಧಿಕೃತವಾಗಿ ಕಟ್ಕೊಂಡು ಇದು ಮಾಡಿಕೊಂಡು ಅವ್ರು ಹೋಗ್ತಾ ಇದ್ದಾರೆ ಸರ್. ನಮ್ಮ ಹೆಸರು ಜಗದೀಶ್ ಅಂತ, ಪಿರಿಯಾಪಟ್ಟಣ.